ನೋಡಿ, ಲಂಡನ್ ಕಡೆಗೆ ಪ್ರಯಾಣ ಬೆಳೆಸಿದವರು ಈ ವಿಮಾನ ಹತ್ತುವಾಗ ಪ್ರತಿಯೊಬ್ಬರು ಕೂಡ ಹಲವು ಕನಸುಗಳನ್ನ ಇಟ್ಕೊಂಡವರು, ಹಲವರು ಖುಷಿಯ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ವಿಡಿಯೋ ಮಾಡಿದವರು ಎಷ್ಟೋ ಜನ, ಫೋಟೋಗಳಿಗೆ ಪೋಸ್ಟ್ ಕೊಟ್ಟವ್ರು ಎಷ್ಟೋ ಜನ. ಬಟ್ ಆ ಕನಸು ಕೆಲ ಕ್ಷಣಗಳಲ್ಲಿ ನುಚ್ಚು ನೂರಾಯ್ತು ಅನ್ನೋದು ವಿಪರ್ಯಾಸದ ಸಂಗತಿ. ಒಂದೊಂದು ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಖುಷ್ಬು ರಾಜ್ ಪುರೋಹಿತ್ ದುರಂತ ಅಂತ್ಯ ಕಂಡಿದ್ದಾರೆ. ಮದುವೆಯಾಗಿ ಲಂಡನ್ಗೆ ಹೊರಟಿದ್ದ ನವವಿವಾಹಿತೆಯಂತೆ ಗಂಡನ ಜೊತೆ ಹೊಸ ಜೀವನದ ಕನಸು ಕಂಡಿದ್ದ ಖುಷ್ಬು ಈ ರೀತಿ ದುರಂತ ಅಂತ್ಯ ಕಂಡಿದ್ದಾರೆ. ಮಗಳನ್ನ ಬೀಳ್ಕೊಡೋದಕ್ಕೆ ಪ್ರೀತಿಯ ತಂದೆ ಕೂಡ ಬಂದಿದ್ರು ಅನ್ನುವಂತಹ ವಿಚಾರ. ಮುದ್ದು ಮಗಳ ಜೊತೆ ಫೋಟೋಗೆ ಪೋಸ್ ಕೊಟ್ಟಿದ್ರಂತೆ ತಂದೆ. ಈ ವಿಮಾನ ಹತ್ತೋಕು ಮುಂಚೆ ಮಗಳು ಏರ್ಪೋರ್ಟ್ಗೆ ಬಂದು ಕಳಿಸ್ಕೊಟ್ಟಿದ್ರು ಖುಷ್ಬು ತಂದೆ. ಬಟ್ ಅವ್ರು ಕಳಿಸಿ ವಾಪಸ್ ಮೋಸ್ಟ್ಲಿ ರಿಟರ್ನ್ ಕೂಡ ಆಗಿರ್ಲಿಲ್ಲ ಅಂತ ಅನ್ಸುತ್ತೆ ಏರ್ಪೋರ್ಟ್ನಿಂದ. ಅಷ್ಟೊತ್ತಿಗೆ ಮೋಸ್ಟ್ಲಿ ಇದೊಂದು ವಿಮಾನ ದುರಂತ ಸಂಭವಿಸಿದೆ. ಯಾಕಂದ್ರೆ ಐದೇ ಐದು ನಿಮಿಷ ಟೇಕ್ ಆಫ್ ಆಗಿ ಐದು ನಿಮಿಷದಲ್ಲಿ ಇಂಥದ್ದೊಂದು ದುರಂತ ಅಂತ್ಯ ಕಂಡಿರೋದು ವಿಮಾನ. ಅದರಲ್ಲಿ ಮಗಳು ಇತ್ತೀಚೆಗೆ ಮದುವೆ ಆಗಿತ್ತು, ನವವಿವಾಹಿತೆ, ಗಂಡನ ಜೊತೆಗೆ ಬಾಳಿ ಬದುಕಬೇಕಾಗಿದ್ದಂತಹ ಖುಷ್ಬು ಈ ರೀತಿ ದುರಂತ ಅಂತ್ಯ ಕಾಣ್ತಾರೆ. ತಂದೆ ಅವ್ರನ್ನ ಕಳಿಸ್ಕೊಡೋದಕ್ಕೆ ಬರ್ತಾರೆ, ಖುಷಿ ಖುಷಿಯಾಗಿ ಅವ್ರನ್ನ ಕಳಿಸ್ತಾ ಇರೋದು, ಬಾಯ್ ಮಾಡ್ತಾ ಇರೋದು, ಹ್ಯಾಪಿ ಜರ್ನಿ ಅಂತೆಲ್ಲ ವಿಶ್ ಮಾಡ್ತಾ ಇರೋದು, ಅಂತ ಎಲ್ಲ ದೃಶ್ಯಗಳು ಕೂಡ ಆ ವಿಡಿಯೋದಲ್ಲಿ ರೆಕಾರ್ಡ್ ಆಗಿರೋದನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಬಟ್ ತಂದೆ ಇಷ್ಟು ಖುಷಿಯಾಗಿ ಮಗಳನ್ನ ಕಳಿಸಿಕೊಟ್ಟು ಆಕೆ ವಾಪಸ್ ಬರಲ್ಲ, ಆಕೆ ಸಾವಿನ ಮನೆಗೆ ಸೇರ್ತಿದ್ದಾಳೆ ಅನ್ನೋದು ಮೋಸ್ಟ್ಲಿ ಆ ತಂದೆಗೆ ನಿರೀಕ್ಷೆ ಇರಲಿಲ್ಲ ಅಂತ ಅನ್ಸುತ್ತೆ. ಅದು ಹೇಗೆ ಅರ್ಗಿಸ್ಕೊಳ್ಳೋದಕ್ಕೆ ಸಾಧ್ಯ ಹೇಳಿ ತಂದೆ? ನೋಡಿ, ಇದು ಮಗಳನ್ನ ಕಳಿಸಿಕೊಡೋಕು ಮುನ್ನ ಏರ್ಪೋರ್ಟ್ನಲ್ಲಿ ಫೋಟೋಗೆ ಪೋಸ್ಟ್ ಕೊಟ್ಟಿರೋದು. ಅದಾದ ಬಳಿಕ ಮಗಳು ಅಲ್ಲಿಂದ ಹೋಗ್ತಾರೆ, ಅವರಿಗೆ ವಿಶ್ ಮಾಡಿ ಕಳಿಸ್ತಾರೆ. ಅದಾದ ಬಳಿಕ ಮಗಳು ಈ ರೀತಿ ದುರಂತ ಅಂತ್ಯ ಕಂಡಿದ್ದಾರೆ.